Audio Jungle.
ಕಳ್ಳರು ಎದುರಿಗೆ ಕಾಣಿಸಿದ ಟಾಟಾ ಏಸ್ ಅಲ್ಲೇ ಬಿಟ್ಟು ಹೆಚ್ಚು ಸಾಮರ್ಥ್ಯದ ಲೈಲ್ಯಾಂಡ್ ಮಿನಿ ಟ್ರಕ್ ಕದ್ದ ಘಟನೆ ತಾಲೂಕಿನ ಚಿಕ್ಕಮಲ್ಲೇನಹಳ್ಳಿಯಲ್ಲಿ ಸಂಭವಿಸಿದ್ದು, ಈ ಎಲ್ಲಾ ಕೃತ್ಯಗಳು ಅಲ್ಲಿದ್ದ ಸಿಸಿಟಿವಿಯಲ್ಲಿ ಕಂಡು ಬಂದಿದೆ.
ನಗರದ ಸಮೀಪ ಬಿಟ್ಟಗೌಡನಹಳ್ಳಿ ಗ್ರಾಮದಲ್ಲಿ ಮುಂಜಾನೆ ನಾಲ್ಕು ನಲವತ್ತರ ಸುಮಾರಿಗೆ ಚಿಕ್ಕಮಲ್ಲೇನಹಳ್ಳಿಗೆ ಬಂದಿರುವ ಮೂವರು ಕಳ್ಳರು ಟಾಟಾ ಏಸ್ ವಾಹನ ಕದ್ದಿದ್ದಾರೆ. ನಂತರ ಅದನ್ನು ಬಿಟ್ಟು ಚಿಕ್ಕಮಲ್ಲೇನಹಳ್ಳಿಯಲ್ಲಿ ಗ್ರಾಮಸ್ಥರು ಧನು ಎಂಬರ ಅಶೋಕ್ ಲೈಲ್ಯಾಂಡ್ ಮಿನಿ ಟ್ರಕ್ ಕದ್ದೊಯ್ದಿದ್ದಾರೆ. ಡಿಜೆಗೆ ಸಾಗಿಸಲು ಮನೆಯ ಬಳಿ ನಿಲ್ಲಿಸಿದ್ದ ಐದು ಮೂವತ್ತೈದು ಎರಡು ನಾಲ್ಕು ಸೊನ್ನೆ ಒಂಬತ್ತು ಐದು ನಂಬರ್ನ ಅಶೋಕ್ ಲೈಲ್ಯಾಂಡ್ ವಾಹನವನ್ನು ನಕಲಿ ಕೀ ಬಳಸಿ ಡೋರ್ ತೆಗೆದು ಡ್ರೈವರ್ ಸೀಟ್ನಲ್ಲಿ ಒಬ್ಬ ಕಳ್ಳ ಕೂರುತ್ತಾನೆ. ಉಳಿದ ಇಬ್ಬರು ಸ್ವಲ್ಪ ದೂರ ತಳ್ಳುತ್ತಾರೆ. ಅವನತಿ ದೂರ ಹೋದ ನಂತರ ಜರ್ಕ್ ಸ್ಟಾರ್ಟ್ ಮಾಡಿಕೊಂಡು ಹೋಗಿದ್ದಾರೆ. ವಾಹನ ಕಳ್ಳತನದ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಾಹನ ಕಳ್ಳತನದ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಮೂರು ತಿಂಗಳ ಹಿಂದೆ ಇದೇ ವಾಹನದ ಬ್ಯಾಟರಿ ಕಳವು ಮಾಡಲಾಗಿತ್ತು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಸ್ಥಳಕ್ಕೆ ಗೊರೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವಿಚಿತ್ರ ಎಂದರೆ ವಾಹನಗಳ ಮಾಲೀಕರು ಹೆಚ್ಚು ಸಾಮರ್ಥ್ಯದ ವಾಹನಗಳಿಗೆ ಅಪ್ಗ್ರೇಡ್ ಆಗಲು ಇದ್ದ ಹಳೆ ವಾಹನ ಮಾರಾಟ ಮಾಡುತ್ತಾರೆ. ಆದರೆ ಈ ಕಳ್ಳರು ಟಾಟಾ ಏಸ್ ವಾಹನ ಕದ್ದು ಪರಾರಿಯಾಗಿರುವುದು ಕಣ್ಣಿಗೆ ಬಿದ್ದ ಹೆಚ್ಚು ಸಾಮರ್ಥ್ಯದ ಲೈಲ್ಯಾಂಡ್ ಮಿನಿ ಟ್ರಕ್ ಕದ್ದು ಟಾಟಾ ಏಸ್ ಅನ್ನು ಅಲ್ಲೇ ಬಿಟ್ಟಿರುವುದು ಆಶ್ಚರ್ಯ ಎನಿಸಿದೆ. Srinivas, T V forty six Malenadu news, Hassan.